원래 기회라는 이 단어는 라틴어 아폴투라는 단어에서 유래가 됐다고 합니다.
ಅವಕಾಶ ಎಂಬ ಪದವು ಲ್ಯಾಟಿನ್ ಪದ ಒಪ್ಪೋಟುದಿಂದ ಹುಟ್ಟಿಕೊಂಡಿದೆ ಎಂದು ಹೇಳಲಾಗುತ್ತದೆ.
아폴투라는 그 상태가 이제 어떤 상태냐 하면 바다에는 보면 밀물과 썰물 현상이 나타나지 않습니까?
ಒಪ್ಪೋಟು ಎಂದರೆ ಏನು? ಸಮುದ್ರದಲ್ಲಿ ಹೆಚ್ಚು ಉಬ್ಬರ ಮತ್ತು ಕಡಿಮೆ ಉಬ್ಬರವಿಳಿತದ ವಿದ್ಯಮಾನವಿದೆಯೇ? ಕಡಿಮೆ ಉಬ್ಬರವಿಳಿತದ ಸಮಯದಲ್ಲಿ ನೀರನ್ನು ಹೊರಹಾಕಲಾಗುತ್ತದೆ ಮತ್ತು ನಂತರ ಅದು ಬಂದರನ್ನು ತುಂಬುತ್ತದೆ.
썰물 때 다 빠져나가게끔 물들이 밀려서 항구까지 물이 가득 채워질 때 비로소 배가 항구에 정박할 수가 있지 않습니까?
ಆಗ ಮಾತ್ರ ಹಡಗುಗಳು ಬಂದರಿನಲ್ಲಿ ನಿಲ್ಲಬಹುದು ಅಲ್ಲವೇ?
물이 빠져나가 있을 때 선장과 선원들은 밀물이 이제 들어오기만 하면 배를 이제 움직여야 되겠다 하고 스탠바이 하고 있는 그 상태가 이제 아폴투라는 상태라고 합니다.
ನೀರನ್ನು ಹೊರಗೆ ಬಿಟ್ಟಾಗ ಸಿದ್ಧವಾಗಿ ನಿಂತಿರುವ ಕ್ಯಾಪ್ಟನ್ಗಳು ಮತ್ತು ನಾವಿಕರು ಅಧಿಕ ಉಬ್ಬರವಿಳಿತ ಬಂದಾಗ ನಾವು ನಮ್ಮ ಹಡಗನ್ನು ಸ್ಥಳಾಂತರಿಸಬೇಕು ಎಂದು ಹೇಳುತ್ತಾರೆ. ಈ ಸ್ಥಿತಿಯನ್ನು ಒಪ್ಪೋಟು ಎಂದು ಕರೆಯಲಾಗುತ್ತದೆ.
사람이 이 세상을 살아가는 데 있어서도 기회라는 것이 많지 않습니까?
ನಾವು ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ಜೀವನದಲ್ಲಿ ಹಲವು ಅವಕಾಶಗಳಿವೆಯಲ್ಲವೇ?
하나님을 만날 수 있는 기회, 또 천국 갈 수 있는 기회, 이것이 딱 한 번밖에 없는 마지막 기회라고 생각을 한번 해보게 될 때 기회의 그 순간은 우리 인생사에 있어서 얼마나 참 소중한 것입니까?
ದೇವರನ್ನು ಸಂಧಿಸಿ ಪರಲೋಕಕ್ಕೆ ಹೋಗುವ ಅವಕಾಶ. ಇದು ನಿಮ್ಮ ಒಂದೇ ಒಂದು ಅವಕಾಶ ಎಂದು ನೀವು ಯೋಚಿಸಿದಾಗ ಈ ಅವಕಾಶದ ಕ್ಷಣವು ನಮ್ಮ ಜೀವನದಲ್ಲಿ ಎಷ್ಟೂ ಅಮೂಲ್ಯವಾಗಿರುತ್ತದೆ.